ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ಸ್ವಾಗತ. ದಿನನಿತ್ಯದ ಪೂಜೆ ಹೇಗೆ ನಾವು ಮಾಡಬೇಕು? ಪ್ರತಿದಿನವೂ ಕೂಡ ನಾವು ಕಳಸವನ್ನು ತೆಗೆದೇ ಪೂಜೆಯನ್ನು ಮಾಡಬೇಕಾ, ಅಥವಾ ದಿನನಿತ್ಯವೂ ಕೂಡ ನಾವು ದೇವರ ಸಾಮಗ್ರಿಗಳೆಲ್ಲವನ್ನೂ ತೆಗೆದು ನಾವು ಪೂಜೆಯನ್ನು ಮಾಡಬೇಕಾ? ಜೊತೆಗೆ ದೇವರ ಮನೆಯಲ್ಲಿ ನಾವು ಎಷ್ಟು ದೀಪಗಳನ್ನು ಹಚ್ಚಬೇಕು, ಜೊತೆಗೆ ಪ್ರತಿದಿನದ ಪೂಜೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋ ಪ್ರಶ್ನೆ ಪ್ರತಿಯೊಬ್ಬರಿಗೂ ಕೂಡ ಕಾಡ್ತಿರುತ್ತೆ ಸ್ನೇಹಿತರೆ. ಈ ದಿನ ನಾವು ಪ್ರತಿನಿತ್ಯದ ಪೂಜೆಯನ್ನು ಯಾವ ರೀತಿ ಸರಳವಾಗಿ ಮಾಡ್ಕೋಬೇಕು ಅನ್ನೋ ಮಾಹಿತಿನ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ದೇವರ ಮನೆಯಲ್ಲಿ ಫೋಟೋವನ್ನು ಯಾವ ದಿಕ್ಕಿಗೆ ನಾವು ಇಟ್ಟು ಪೂಜೆಯನ್ನು ಮಾಡೋದ್ರಿಂದ ಸುಖ ಸಮೃದ್ಧಿ ಅನ್ನೋದು ಹೆಚ್ಚಾಗಿ ಬರುತ್ತೆ ಅನ್ನೋ ಮಾಹಿತಿನೂ ಕೂಡ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಜೊತೆಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಪ್ರತಿದಿನವೂ ಕೂಡ ಮನೆಯಲ್ಲಿ ಪೂಜೆಯನ್ನು ಮಾಡೋದ್ರಿಂದ ಧನಾತ್ಮಕ ಅಂಶಗಳು ಮನೆಯಲ್ಲಿ ನೆಲೆಸುತ್ತೆ. ಹಾಗಾದರೆ ಕಳಸವನ್ನು ಪ್ರತಿನಿತ್ಯನೂ ಕೂಡ ತೆಗೆದು ಪೂಜೆಯನ್ನು ಮಾಡಬೇಕಾ? ಜೊತೆಗೆ ದೇವರ ಸಾಮಗ್ರಿಗಳನ್ನು, ದೀಪಗಳನ್ನು ಮತ್ತು ಪುಟ್ಟ ಪುಟ್ಟ ವಿಗ್ರಹಗಳನ್ನು ಕೂಡ ಪ್ರತಿದಿನವೂ ಕೂಡ ಅವನ್ನ ತೊಳೆದೇನೆ ಪೂಜೆ ಮಾಡಬೇಕಂತ ಕೆಲವೊಬ್ರು ಕೇಳ್ತಿರ್ತಾರೆ. ಹಾಗೆಲ್ಲ ಏನೂ ಮಾಡೋದು ಬೇಡ ಸ್ನೇಹಿತರೆ. ಯಾಕಂದರೆ ಪ್ರತಿದಿನವೂ ಕೂಡ ದೇವರ ಮನೆಯನ್ನೆಲ್ಲ ನಾವು ಕ್ಲೀನ್ ಮಾಡಿಕೊಂಡು ದೇವರ ಸಾಮಗ್ರಿಗಳನ್ನು ಪ್ರತಿನಿತ್ಯವೂ ಕೂಡ ಕ್ಲೀನ್ ಮಾಡ್ತಿದ್ರೆ ಮನೆಯಲ್ಲಿ ಲಕ್ಷ್ಮಿ ನೆಲೆಸಲ್ಲ, ಜೊತೆಗೆ ದರಿದ್ರ ಬರುತ್ತೆ ಅಂತ ಹಿರಿಯರು ಹೇಳ್ತಾರೆ. ಹಿರಿಯರು ಹೇಳಿರುವ ಪ್ರತಿಯೊಂದು ಮಾತುಗಳು ತುಂಬಾನೇ ಅದರಲ್ಲಿ ಸತ್ಯ ಇರುತ್ತೆ ಅಲ್ವಾ ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಪ್ರತಿನಿತ್ಯನೂ ಕೂಡ ದೇವರ ಯಾವುದೇ ಒಂದು ಸಾಮಗ್ರಿಗಳನ್ನ, ದೀಪ ಆಗಿರ್ಬೋದು, ಲಕ್ ಅಥವಾ ಲಕ್ಷ್ಮಿಯ ಮುಖಪದ್ಮ ಆಗಿರ್ಬೋದು, ಅಥವಾ ದೇವರ ಫೋಟೋಗಳನ್ನ ಪ್ರತಿನಿತ್ಯವೂ ಕೂಡ ಒರೆಸದೇ ಆಗಲಿ ತೊಳೆಯದೇ ಆಗಲಿ ಮಾಡೋದು ಬೇಡ. ವಾರಕ್ಕೆ ಒಮ್ಮೆ ಅಥವಾ ಹದಿನೈದು ದಿನಗಳಿಗೆ ಒಮ್ಮೆ ನಾವು ದೇವರ ಸಾಮಗ್ರಿಗಳನ್ನ ಮತ್ತೆ ದೇವರ ಕೊಠಡಿಗಳನ್ನ ನಾವು ಕ್ಲೀನ್ ಮಾಡ್ಕೊಂಡ್ರೆ ಸಾಕು. ಅಥವಾ ನಿಮ್ಮ ಮನೆ ದೇವರು ಅಥವಾ ಕುಲದೇವರ ವಾರ ಯಾವ ದಿನ ಇರುತ್ತೋ ಆ ದಿನ ನೀವು ಕ್ಲೀನ್ ಮಾಡಿಕೊಂಡ್ರು ಸಾಕು. ಅಂದರೆ ನಮ್ಮ ಮನೆಯಲ್ಲಿ ನಾವು ಶನಿವಾರದ ದಿನ ದೇವರ ಸಾಮಗ್ರಿಗಳನ್ನು ಪೂರ್ತಿಯಾಗಿ ತೆಗೆದು ನಾವು ಕ್ಲೀನ್ ಮಾಡಿಕೊಂಡು ಆ ದಿನನೇ ನಾವು ಪೂಜೆಯನ್ನು ಸಲ್ಲಿಸ್ತೀವಿ. ಈ ರೀತಿಯಾಗೂ ಕೂಡ ನೀವು ಮಾಡ್ಕೋಬೋದು. ಅಥವಾ ಕೆಲವೊಬ್ಬರು ಅಮಾವಾಸ್ಯೆ, ಹುಣ್ಣಿಮೆ ಈ ದಿನ ಹದಿನೈದು ದಿನಗಳಿಗೆ ಒಮ್ಮೆ ಅವರು ಹಿಂದಿನ ದಿನದಿಂದಲೇ, ಅಂದರೆ ಹಿಂದಿನ ದಿನ ಅಂದರೆ ಅಮಾವಾಸ್ಯೆ ಹುಣ್ಣಿಮೆ ಇರೋ ಹಿಂದಿನ ದಿನದಿಂದಲೇ ಅವರು ದೇವರ ಸಾಮಗ್ರಿಗಳನ್ನು ತೆಗೆದು ದೇವರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅಮಾವಾಸ್ಯೆ ಹುಣ್ಣಿಮೆ ದಿನ ಪೂಜೆಯನ್ನು ಮಾಡ್ತಿರ್ತಾರೆ. ಹಾಗೂ ಕೂಡ ನೀವು ಮಾಡ್ಬೋದು. ನಿಮ್ಮ ಅನುಕೂಲಕ್ಕೆ ಯಾವ ರೀತಿ ಇರುತ್ತೋ, ಜೊತೆಗೆ ನಿಮ್ಮ ಸಂಪ್ರದಾಯದಲ್ಲಿ ನಿಮ್ಮ ಮನೆಯಲ್ಲಿ ಹಿರಿಕರು ಯಾವ ರೀತಿ ಒಂದು ಪೂಜೆ ಪುನಸ್ಕಾರಗಳನ್ನು ಅವರು ಅನುಸರಿಸ್ತಾ ಬಂದಿರ್ತಾರೋ ಅದೇ ರೀತಿ ನೀವು ಮಾಡೋದು ತುಂಬಾನೇ ಒಳ್ಳೆಯದು. ನಿಮ್ಮ ಕುಲದೇವರು ಅಥವಾ ಮನೆ ದೇವರು ವಾರ ಯಾವತ್ತಿರುತ್ತೋ ಆ ದಿನ ನೀವು ಹೊಸದಾಗಿ ಕಳಸವನ್ನ ಇಟ್ಟು ಆ ದಿನ ನೀವು ಪೂಜೆಯನ್ನ ಮಾಡ್ಕೊಂಡ್ರೆ ಮನೆಯಲ್ಲಿ ಕುಲದೇವರು ಮತ್ತೆ ಮನೆ ದೇವರು ನೆಲೆಸಿರ್ತಾರೆ, ಮತ್ತು ಜೊತೆಗೆ ಮನೆಯಲ್ಲಿ ದೈವಶಕ್ತಿ ಅನ್ನೋದು ಹೆಚ್ಚಾಗಿ ನೆಲೆಸುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಆದರೆ ಪ್ರತಿನಿತ್ಯವೂ ಕೂಡ ದೀಪಗಳನ್ನ ತೊಳೆದೇ ಆಗಿರಲಿ ಅಥವಾ ಲಕ್ಷ್ಮಿಯ ಮುಖಪದ್ಮವನ್ನು ತೊಳಿಬಾರ್ದು ಅಂತ ಹೇಳ್ತಾರೆ. ಯಾಕಂದರೆ ಪದೇ ಪದೇ ನಾವು ಮನೆಯನ್ನು ಆಗಲಿ ಅಥವಾ ದೇವರ ಕೋಣೆ ಮತ್ತು ದೇವರ ಸಾಮಗ್ರಿಗಳನ್ನು ಕ್ಲೀನ್ ಮಾಡೋದ್ರಿಂದ ಮನೆಯಲ್ಲಿ ಲಕ್ಷ್ಮಿ ನೆಲೆಸಲ್ಲ ಅಂತ ಹೇಳ್ತಾರೆ. ಆದರೆ ಮಹಾಲಕ್ಷ್ಮಿ ಎಲ್ಲಿ ಸ್ವಚ್ಛವಾಗಿರುತ್ತೋ ಅಂಥ ಮನೆಯಲ್ಲಿ ನೆಲೆಸ್ತಾರೆ ಅಂತಲೂ ಕೂಡ ಹೇಳ್ತಾರಲ್ವಾ. ಆದರೆ ಪ್ರತಿನಿತ್ಯವೂ ಕೂಡ ತೊಳೆದಿದ್ದನ್ನೇ ತೊಳೆಯೋದು, ಒರೆಸಿದ್ದನ್ನೇ ಒರೆಸಿದ್ದ ಮಾಡೋಕ್ಕೇ ಹೋಗಬಾರ್ದು. ನಾವು ಒಂದ್ಸತಿ ಕ್ಲೀನ್ ಮಾಡಿದ್ರೆ ಅದು ಒಂದು ವಾರದವರೆಗೂ ಚೆನ್ನಾಗೇ ಇರುತ್ತಲ್ವ, ಅಷ್ಟಿದ್ರೆ ಸಾಕು. ಜೊತೆಗೆ ಪ್ರತಿನಿತ್ಯನೂ ಅಷ್ಟೇ ನಾವು ದೇವರ ಮನೆಯಲ್ಲಿ ನಾವು ದೀಪಗಳನ್ನ ಹಚ್ಚಬೇಕು. ಹಾಗಿದ್ರೆ ಎಷ್ಟು ದೀಪಗಳನ್ನ ಹಚ್ಚಬೇಕು? ಮತ್ತು ಪ್ರತಿನಿತ್ಯವೂ ಕೂಡ ಹೂಗಳನ್ನ ಇಟ್ಟೇನೆ ಪೂಜೆ ಮಾಡ್ಬೇಕಂತಲೂ ಕೇಳ್ತಿರ್ತಾರೆ. ಹೌದು, ಪ್ರತಿನಿತ್ಯವೂ ಕೂಡ ನೀವು ಸ್ನಾನವನ್ನು ಮಾಡಿ ಹೊಸ್ತಿಲನ್ನ ನಾವು ಸ್ವಚ್ಛವಾದ ನೀರಿಂದ ನಾವು ತೊಳೆದು ಅರಿಶಿನ ಕುಂಕುಮವನ್ನು ಇಟ್ಟು ರಂಗೋಲಿಯನ್ನು ನಾವು ಹಾಕಿ ಹೂಗಳನ್ನು ಇಟ್ಟು ಹೊಸ್ತಿಲ ಪೂಜೆಯನ್ನು ಮುಗಿಸಿದ ನಂತರ ನಾವು ದೇವರ ಮನೆಯಲ್ಲಿ ನಾವು ದೇವರ ಮನೆಯನ್ನು ಕೂಡ ನಾವು ಕ್ಲೀನಾಗಿ ಒರೆಸ್ಕೋಬೇಕು. ದೇವರ ಮನೆಯಲ್ಲಿ ಏನಾದ್ರು ಹೊಸ್ತಿಲಿದ್ರೆ ಅಲ್ಲೂ ಕೂಡ ನಾವು ಅರಿಶಿನ ಕುಂಕುಮವನ್ನು ಇಟ್ಟು ಅಲ್ಲೂ ಕೂಡ ರಂಗೋಲಿಯನ್ನು ಹಾಕಿ ಪೂಜೆಯನ್ನು ಮಾಡುವಂಥದ್ದು. ಜೊತೆಗೆ ಪ್ರತಿದಿನವೂ ಕೂಡ ಹೊಸ ಹೂಗಳನ್ನೇ ಇಟ್ಟು ನಾವು ಪೂಜೆಯನ್ನು ಮಾಡಬೇಕು. ಒಂದೇ ಒಂದು ಹೂಗಳನ್ನಾದರೂ ಸರಿ ಇಟ್ಟು ನಾವು ಪೂಜೆಯನ್ನು ಮಾಡಬೇಕು. ಇವತ್ತು ಯಾವುದೋ ಹಬ್ಬ ಹರಿದಿನ ಇದೆ ಅಥವಾ ಅಮಾವಾಸ್ಯೆ ಹುಣ್ಣಿಮೆ ಇದೆ ಅಥವಾ ಶುಕ್ರವಾರ ಮಂಗಳವಾರ ಯಾವುದೋ ಒಂದು ವಿಶೇಷ ದಿನ ಇದೆ ಅಂತ ಹೇಳ್ಬಿಟ್ಟು ಅಲಂಕಾರವನ್ನು ಮಾಡಿ ದೇವರ ಫೋಟೋಗಳಿಗೆ ಹೂಮಾಲೆಯನ್ನು ಅರ್ಪಿಸಿ ನಾವು ಚೆನ್ನಾಗಿ ಒಂದು ಪೂಜೆಯನ್ನು ಸಲ್ಲಿಸಿರ್ತೀವಿ. ಇನ್ನು ನಾಳೆ ನಾವು ಅದೇ ಹೂಗಳೇ ಇದೆ, ಇನ್ನೂ ಚೆನ್ನಾಗೇ ಇದೆಯಲ್ಲ ಹೂಗಳು, ಬಾಡು ಹೋಗಿಲ್ಲ ಅಲ್ವಾ ಅಂತ ಅಂದ್ಬಿಟ್ಟು ಮರುದಿನಕ್ಕೆ ನಾವು ಅದೇ ಹೂಗಳನ್ನ ಇಟ್ಟು ನಾವು ಹೂಗಳಿನ್ನ ಬಾಡಿಲ್ಲ ಅಂತ ಹೇಳಿ ಪೂಜೆಯನ್ನು ಮಾಡಬಾರ್ದು. ಅವೆಲ್ಲದೂ ಕೂಡ ಒಂದು ಸತಿ ನಾವು ಎಷ್ಟೇ ಫ್ರೆಶ್ ಆಗಿರೋ ಹೂವನ್ನ ಇಟ್ಟು ಪೂಜೆಯನ್ನು ಸಲ್ಲಿಸಿದ್ರೆ ಆ ಹೂವು ಅಷ್ಟಕ್ಕೆ ಅದು ಮುಗಿಯುತ್ತೆ. ನಾವು ಪ್ರತಿದಿನನೂ ಪೂಜೆ ನಮಗೆ ಫಲಿಸಬೇಕು ಅಂದರೆ ಒಂದೇ ಹೂವು ಆದರೂ ಸರಿ ಅದು ಹೊಸ ಹೂಗಳೇ ಆಗಿರಬೇಕು. ಆ ಹೂಗಳನ್ನ ನಾವು ಇಟ್ಟು ಪೂಜೆಯನ್ನು ಮಾಡಬೇಕು. ಎಷ್ಟ್ ಎಷ್ಟೇ ನೀವು ಖರ್ಚು ಮಾಡಿ ಹೂಗಳನ್ನ ತಂದಿದ್ರು, ಹೂ ಮಾಲೆಗಳನ್ನ ನೀವು ಅರ್ಪಿಸಿದ್ರು ಕೂಡ ಅದು ತುಂಬಾ ಇನ್ನೂ ಫ್ರೆಶ್ ಆಗಿದೆ ಅಂದ್ರೂ ಪರವಾಗಿಲ್ಲ, ಅವನ್ನೆಲ್ಲದೂ ಕೂಡ ತೆಗೆದು ನೀವು ಹೊಸ ಹೂಗಳನ್ನ ಒಂದೇ ಒಂದು ಇಟ್ಟರು ಕೂಡ ನೀವು ಪೂಜೆಯನ್ನು ಮಾಡಬಹುದು. ಜೊತೆಗೆ ನೀವು ಪ್ರತಿನಿತ್ಯವೂ ಅಷ್ಟೇ ಎರಡು ದೀಪಗಳನ್ನ ನೀವು ಹಚ್ಚಿ ಪೂಜೆಯನ್ನು ಮಾಡಬೇಕು. ಎರಡಾಗಿರ್ಬೋದು, ನಾಲ್ಕಾಗಿರ್ಬೋದು, ಆರಾಗಿರ್ಬೋದು, ಅದು ದೀಪಗಳು ಸಮ ಸಂಖ್ಯೆಯಲ್ಲೇ ಇರಬೇಕು. ಇನ್ನು ಕೆಲವೊಬ್ರು ಕಾಮಾಕ್ಷಿ ದೀಪನೂ ಕೂಡ ಹತ್ ಹತ್ತಿರ್ತೀರಲ್ವಾ, ಹಾಗಿದ್ರೆ ಮೂರು ದೀಪಗಳು ಹತ್ತಂಗಾಗ್ತಲ್ವಾ ಅಂತ ಹೇಳ್ತಾರೆ. ಪ್ರತಿನಿತ್ಯನೂ ಕೂಡ ನೀವು ಎರಡು ದೀಪಗಳನ್ನ ಬೆಳಗಿಸ್ಬೋದು. ಕಾಮಾಕ್ಷಿ ದೀಪ ಅದು ಒಂದು ದೀಪ ಅಂತ ಲೆಕ್ಕಕ್ಕೆ ಬರಲ್ಲ, ಅದು ತುಂಬಾನೇ ಶ್ರೇಷ್ಠವಾದ ದೀಪ, ಹಾಗೂ ಕೂಡ ನೀವು ಹಚ್ಬೋದು. ಮೂರು ದೀಪ ಹಚ್ಚಿದ್ರೂ ಏನೂ ಆಗಲ್ಲ. ಆದರೆ ನೀವು ಅಕ್ಕಪಕ್ಕ ಕಾಮಾಕ್ಷಿ ದೀಪವನ್ನು ಬಿಟ್ಟು ನೀವು ಎರಡು ದೀಪಗಳನ್ನ ಹಚ್ಚಲೇಬೇಕು. ಜೊತೆಗೆ ತುಳಸಿ ಕಟ್ಟೆ ಮುಂದೆನೂ ಅಷ್ಟೇ ಒಂದು ದೀಪ ಹಚ್ತಿರಲ್ವ, ನಾಲ್ಕಾಗುತ್ತೆ. ಈ ರೀತಿನೂ ಮಾಡ್ಬೋದು. ಇನ್ನು ಕೆಲವೊಬ್ರು ಪ್ರತಿನಿತ್ಯನೂ ಕೂಡ ತುಪ್ಪದ ದೀಪಗಳನ್ನ ಹಚ್ತಿರ್ತಾರೆ. ತುಪ್ಪದ ದೀಪಗಳನ್ನೂ ಅಷ್ಟೇ ಎರಡನ್ನ ಹಚ್ತಿರ್ತಾರೆ, ಅಂದರೆ ನಾಲ್ಕಾಯ್ತು. ಅಂದರೆ ದೇವರ ಮನೆಯಲ್ಲಿ ಎರಡು ದೀಪಗಳು, ತುಪ್ಪದ ದೀಪ ಎರಡು, ತುಳಸಿ ಕಟ್ಟೆ ಮುಂದೆ ಒಂದು, ಕಾಮಾಕ್ಷಿ ದೀಪ ಒಂದು, ಈ ರೀತಿ ಆರು ದೀಪಗಳು, ಎಂಟು ದೀಪಗಳು ಈ ಥರ ನೀವು ಹಚ್ಬೋದು. ಅಥವಾ ಏನು ಹಚ್ಚೋದಕ್ಕಾಗಲ್ಲ ಅಂದರೆ ಎರಡು ದೀಪಗಳನ್ನಾದ್ರೂ ಹಚ್ಬೋದು. ಇನ್ನು ಕಾಮಾಕ್ಷಿ ದೀಪ ಪ್ರತಿನಿತ್ಯ ದೀಪನೂ ಹಚ್ಚೋರು ಏನು ತೊಂದರೆ ಇಲ್ಲ, ಹಚ್ಚಬಹುದು.
ಜೊತೆಗೆ ನೈವೇದ್ಯ ಅಂತ ಬಂದರೆ ನೀವು ಪ್ರತಿನಿತ್ಯನೂ ಕೂಡ ಯಾವುದೇ ಒಂದು ಪೂಜೆಯನ್ನು ಮಾಡಲಿ, ನೈವೇದ್ಯ ಇಲ್ಲದೆ ಪೂಜೆಯನ್ನು ಮಾಡಬಾರ್ದು. ಪ್ರತಿನಿತ್ಯನೂ ಕೂಡ ಮನೆಯಲ್ಲಿ ಕಾಫಿ, ಟೀ, ಹಾಲಂತೂ ಕುಡಿತಾನೆ ಇರ್ತೀರಲ್ವ, ಇದೊಂದು ದಿನನಿತ್ಯದ ಅಭ್ಯಾಸ ಅಂತೂ ಇದ್ದೇ ಇರುತ್ತೆ. ಯಾವಾಗ ನೀವು ಒಂದು ಕಾಫಿ ಟೀ ಮಾಡ್ತಿರ್ತೀರೋ ನೀವು ಬೆಳಗ್ಗೆ ಎದ್ದಿದ ತಕ್ಷಣವೇ ಸ್ನಾನವನ್ನು ಮಾಡ್ಕೊಬಿಡ್ಬೇಕು. ಮಾಡ್ಕೊಂಡು ಆದಾದ್ಮೇಲೆ ನೀವು ಮನೆ ಕೆಲಸನೂ ಆಗಿರ್ಬೋದು ಅಥವಾ ದೇವರ ಕೆಲಸನಾಗಿರಲಿ ಮಾಡಿ. ಫಸ್ಟು ನೀವು ಎದ್ದಿದ ತಕ್ಷಣವೇ ಸ್ನಾನ ಮಾಡಿ ಹೊಸ್ತಿಲ ಪೂಜೆಯನ್ನು ಮತ್ತು ದೇವರ ಪೂಜೆಯನ್ನು ಮಾಡ್ಕೊಂಬಿಡಿ. ಅದಾದಮೇಲೆ ನೀವು ಅಡುಗೆಗೆ ಅಂತ ನೀವು ನಾಷ್ಟಕ್ಕೆ ತಯಾರು ಮಾಡ್ತಿರ್ತೀರೋ ಒಂದು ಗ್ಲಾಸ್ ಹಾಲು ಅದನ್ನು ಇಟ್ಬಿಟ್ರೆ ಸಾಕು ದೇವರ ಮನೇಲಿ. ಅಥವಾ ನೀವು ಏನು ನಾಷ್ಟಕ್ಕೆ ತಯಾರು ಮಾಡ್ಕೊಂಡಿರ್ತೀರೋ ಅದನ್ನೇ ಸರಿ ಒಂದು ಬಟ್ಲಲ್ಲಿ ಹಾಕಿ ಒಂದು ಪ್ಲೇಟಲ್ಲಿ ಹಾಕಿ ಇಟ್ಟು ನೀವು ಪೂಜೆಯನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡೂ ಸಮಯದಲ್ಲೂ ಕೂಡ ನಾವು ಪೂಜೆಯನ್ನು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಅಥವಾ ಬೆಳಿಗ್ಗೆ ಬೇಗನೆ ಕೆಲಸಕ್ಕೆ ಹೋಗೋರು ಇರ್ತಾರೆ, ಅವ್ರಿಗೆ ಪೂಜೆಯನ್ನು ಮಾಡೋದಕ್ಕೆ ಆಗೋದೇ ಇಲ್ಲ ಅಂತನ್ನೋರು ನೀವು ಸಾಯಂಕಾಲನೂ ಅಷ್ಟೇ ನೀವು ಗೋಧೂಳಿ ಸಮಯದಲ್ಲಿ ಪೂಜೆಯನ್ನು ಮಾಡುವಂಥದ್ದು. ಪ್ರತಿನಿತ್ಯನೂ ಅಷ್ಟೇ ಮನೆಯಲ್ಲಿ ದೀಪಗಳನ್ನ ಹಚ್ಚೋದು, ತುಳಸಿ ಕಟ್ಟೆ ಮುಂದೆ ದೀಪವನ್ನು ಹಚ್ಚುವಂಥದ್ದು, ಇದು ಲಕ್ಷ್ಮಿಯ ಆಗಮನಕ್ಕೆ ತುಂಬಾ ಒಂದು ಸುಗಮವಾದ ಸಮಯ ಅಂತಲೇ ಹೇಳ್ಬೋದು. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಯಾರೆಲ್ಲ ತುಂಬಾ ಕಷ್ಟ ಕಷ್ಟ ಅಂತಿರ್ತಾರಲ್ವ, ಈ ರೀತಿಯಾಗಿ ಪ್ರತಿನಿತ್ಯನೂ ಕೂಡ ಎರಡು ದೀಪಗಳನ್ನ ಹಚ್ಚಿ ನೀವು ಪ್ರಾರ್ಥನೆಯನ್ನು ಸಲ್ಲಿಸುವಂಥದ್ದು ತುಂಬಾ ಒಳ್ಳೆಯದು. ನೋಡಿ, ಇಷ್ಟು ಸಿಂಪಲ್ಲಾಗಿ ನೀವು ಸರಳವಾಗಿ ಪ್ರತಿನಿತ್ಯನೂ ಕೂಡ ನೀವು ಈ ರೀತಿಯಾಗಿ ಪೂಜೆಯನ್ನು ಸಲ್ಲಿಸ್ಬೋದು. ಜೊತೆಗೆ ನೀವು ವಿಶೇಷವಾಗಿ ಒಂದು ವಿಷಯನ ತಿಳ್ಕೊಳ್ಳೇಬೇಕು. ವಿಷಯವನ್ನು ಏನಂದರೆ, ಕೆಲವೊಬ್ರು ಮನೆಯಲ್ಲಿ ಫೋಟೋಗಳನ್ನ ಯಾವ ದಿಕ್ಕಿನಲ್ಲಿ ಇಟ್ಟಿರ್ತಾರೆ ಅನ್ನೋದು ತುಂಬಾ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಆ ಮನೆಯಲ್ಲಿ ಕಷ್ಟ ಕಷ್ಟ ಅಂತ ಹೇಳ್ತಿರ್ತಾರಲ್ವ, ಅವರು ಕೆಲವೊಂದು ಟಿಪ್ಸ್ಗಳನ್ನ ನೀವು ಬಳಸ್ಕೊಂಡ್ರೆ ತುಂಬಾ ಒಳ್ಳೆಯದು. ನಾನು ಮುಂದಿನ ದಿನಗಳಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನಾವು ಕೆಲವೊಂದು ನಿಯಮಗಳನ್ನ ಅನುಸರಿಸೋದ್ರಿಂದ ಅನುಸರಿಸೋದ್ರಿಂದ ತುಂಬಾ ಒಳ್ಳೆಯ ಉಪಯೋಗಗಳನ್ನ ನಾವು ಪಡ್ಕೊ ಪಡ್ಕೋಬೋದು. ಜೊತೆಗೆ ಮನೆಯಲ್ಲಿ ಕಷ್ಟ ಅನ್ನೋದು ನಾವು ನಿವಾರಣೆಯನ್ನು ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಯಾಕಂದರೆ ಕೆಲವೊಬ್ರು ಮನೆಯಲ್ಲಿ ದೇವರ ಮನೆ ಯಾವ ದಿಕ್ಕಿನಲ್ಲಿ, ಯಾಕಂದರೆ ಒಂದು ಮನೆ ಅನ್ನೋದು ಅದು ಪ್ರಗತಿಯನ್ನು ಹೊಂದ್ಬೇಕಾದ್ರೆ ಅದು ವಾಸ್ತು ಪ್ರಕಾರ ಇದ್ರೇ ಮಾತ್ರ ಅದು ಸಾಧ್ಯ ಆಗುತ್ತೆ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ನಿಮ್ಮ ಮನೆಯಲ್ಲಿ ದೇವರ ಫೋಟೋನ ಯಾವ ದಿಕ್ಕಿನಲ್ಲಿ ಇಟ್ಟಿದ್ದೀರಾ ಅಂತ ನೋಡ್ಕೋಬೇಕು. ಯಾಕಂದರೆ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ದೇವರ ಫೋಟೋ ಅನ್ನೋದು ಸೂರ್ಯ ಹುಟ್ಟುವಂಥ ದಿಕ್ಕನ್ನು ನೋಡ್ತಿರ್ಬೇಕು. ಅಂದರೆ ಪಶ್ಚಿಮ ದಿಕ್ಕಿನಲ್ಲಿ ದೇವರ ಮನೆ ಇರಬೇಕು. ಆ ಫೋಟೋಗಳ ಬಾಗಿಲು ಸೂರ್ಯ ದಿಕ್ಕನ್ನು ಅಂದರೆ ಪೂರ್ವ ದಿಕ್ಕನ್ನು ನೋಡುವಂತಿರಬೇಕು. ಇಲ್ಲ ಅಂದರೆ ಆ ದೇವರ ಒಂದು ಕೊಠಡಿ, ದೇವರ ಮನೆ ದಕ್ಷಿಣ ದಿಕ್ಕಿನಲ್ಲಿ ಇರಬೇಕು. ಆ ಒಂದು ಫೋಟೋಗಳು ನಾವು ಪೂರ್ವ ದಿಕ್ಕನ್ನು ನೋಡುವಂತೆ ಇಟ್ಟಿರಬೇಕು. ಆ ರೀತಿಯಾಗಿ ನಾವು ಇಟ್ಟಿರಬೇಕು. ಇಲ್ಲ ಪೂರ್ವ ದಿಕ್ಕನ್ನು ನೋಡ್ತಿರ್ಬೇಕು ಫೋಟೋಗಳು, ಮತ್ತು ಇಲ್ಲ ಅಂದರೆ ಉತ್ತರ ದಿಕ್ಕನ್ನು ನೋಡ್ತಿರ್ಬೇಕು. ಈ ರೀತಿಯಾಗಿ ನಾವು ಈ ದಿಕ್ಕಿನಲ್ಲಿ ಇಟ್ಟರೆ ಮಾತ್ರ ನಮಗೆ ಮನೆಯಲ್ಲಿ ಸುಖ ಸಮೃದ್ಧಿ ಅನ್ನೋದು ನೆಲೆಸೋದಕ್ಕೆ ಸಾಧ್ಯ. ಯಾವುದೇ ಒಂದು ಕಷ್ಟ ಕಾರ್ಪಣ್ಯಗಳು ಹೆಚ್ಚಾಗಿ ಬರೋದಿಲ್ಲ. ಈ ರೀತಿಯಾಗಿ ನಾವು ಪೂರ್ವ ದಿಕ್ಕಿಗೆ ದೇವರ ಫೋಟೋಗಳನ್ನ ಮುಖ ಮಾಡಿ ನಾವು ಇಟ್ಟು ಪೂಜೆಯನ್ನು ಸಲ್ಲಿಸೋದ್ರಿಂದ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ನಾವು ಪೂಜೆಯನ್ನು ಸಲ್ಲಿಸೋದ್ರಿಂದ ತುಂಬಾನೇ ಒಳ್ಳೆಯದು. ನೋಡಿ, ನಮ್ಮ ಮನೆ ಉತ್ತರ ದಿಕ್ಕಿಗೆ ಬಾಗಿಲಿರೋದು. ನಾವು ನೋಡಿ ಫೋಟೋನು ಅಷ್ಟೇ ನಾವು ಉತ್ತರ ದಿಕ್ಕಿಗೆ ಮುಖ ಮಾಡಿ ನಾವು ಇಟ್ಟಿದ್ದೀವಿ. ಈ ರೀತಿಯಾಗಿ ಪೂಜೆಯನ್ನು ಸಲ್ಲಿಸ್ತಾ ಬರಬೇಕು. ಅಪ್ಪಿತಪ್ಪಿಯೂ ಕೂಡ ಒಂದು ದೇವರ ಫೋಟೋಗಳನ್ನ ಪಶ್ಚಿಮ ದಿಕ್ಕಿನತ್ತ ನಾವು ಮುಖ ಮಾಡಿ ಇಡಬಾರ್ದು ಅಥವಾ ದಕ್ಷಿಣ ದಿಕ್ಕನ್ನು ನೋಡುವಂತೆ ನಾವು ಇಡಬಾರ್ದು. ಪಶ್ಚಿಮ ದಿಕ್ಕನ್ನ ಮುಳುಗುವ ದಿಕ್ಕು ಅಂತ ಹೇಳ್ತಾರೆ, ಜೊತೆಗೆ ದಕ್ಷಿಣದ ದಿಕ್ಕನ್ನ ಸ್ಮಶಾನದ ದಿಕ್ಕು ಅಂತ ಹೇಳ್ತಾರೆ. ಎರಡೂ ಕೂಡ ಮನೆಗೆ ಶ್ರೇಯಸ್ಸನ್ನ ತಂದು ಕೊಡೋದಿಲ್ಲ. ಆದ್ರಿಂದ ಪೂರ್ವ ದಿಕ್ಕು ಮತ್ತು ಉತ್ತರ ದಿಕ್ಕನ್ನ ನೋಡುವ ರೀತಿಯಲ್ಲಿ ನೀವು ದೇವರ ಮನೆಯ ಫೋಟೋಗಳನ್ನ ನೀವು ಇಡಬೇಕಾಗುತ್ತೆ. ನೋಡೋರಲ್ವ ಸ್ನೇಹಿತರೆ, ಇವತ್ತಿನ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ಲಿರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿಗಳನ್ನ ನೋಡ್ತೀರಿ, ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.